ಬೆಂಗಳೂರಿನ V AGRO TECH ಸಂಸ್ಥೆಯು ರೈತರ ಹಲವಾರು ಅನುಕೂಲಗಳಿಗಾಗಿ ವಿಶೇಷವಾಗಿ ವಿನ್ಯಾಸಿಸಿ ನಿರ್ಮಿಸಲಾದ ಅನೇಕ ಯಂತ್ರಗಳನ್ನು ಉತ್ಪಾದಿಸುತ್ತಿದೆ. ಈ ಎಲ್ಲ ಯಂತ್ರಗಳು ಸಂಪೂರ್ಣವಾಗಿ ಕೆಲಸಗಾರರನ್ನು ಅವಲಂಬಿಸಿದ ಕೃಷಿ ವಿಧಾನದಿಂದ ಯಂತ್ರ ಆಧಾರಿತ ಕೃಷಿಗೆ ಬದಲಾಗಲು ಅನುಕೂಲಕರವಾಗಿವೆ. ಅಡಿಕೆ ಸಿಪ್ಪೆ ಸುಲಿಯುವ ಯಂತ್ರ, ಅಡಿಕೆಕಾಯಿ ಬೇಯಿಸುವ ಮತ್ತು ಒಣಗಿಸುವ ಯಂತ್ರ, ಕಾಳುಮೆಣಸು ಬಿಡಿಸುವ ಯಂತ್ರ, ಮೆಣಸು, ಅಡಿಕೆ, ಜೋಳ ಹಾಗೂ ಇನ್ನಿತರ ಕೃಷಿ ಉತ್ಪನ್ನಗಳನ್ನು ಚೀಲ ತುಂಬುವ ಯಂತ್ರ, ಹೀಗೆ ಹಲವಾರು ಯಂತ್ರಗಳನ್ನು ಬಳಸಿಕೊಂಡು ನಿಮ್ಮ ಕೃಷಿ ಉತ್ಪಾದನೆ ಹಾಗೂ ಮಾರಾಟವನ್ನು ಉತ್ತಮಗೊಳಿಸಿಕೊಳ್ಳಿ. ವಿಳಾಸ: ನಂ.ಬಿ 114, 3ನೇ ಕ್ರಾಸ್, 3ನೇ ಹಂತ, ಪೀಣ್ಯ ಕೈಗಾರಿಕಾ ಪ್ರದೇಶ, ಬೆಂಗಳೂರು 560058. ದೂರವಾಣಿ 08028368999. ಮೊಬೈಲ್ 9741082602 ಮತ್ತು 9741082502.